ನಮ್ಮದು ಭಾರಿ ದೊಡ್ಡ ವ್ಯವಸ್ಥೆಯಲ್ಲಿ ಜೀರ್ಣೋದ್ಧಾರ ಆಗ್ತದೆ. ಹಾಗಾಗಿ ನಾವು ಈ ಗೆಟಪ್ ಈಗ, ಮತ್ತು ನಾವು ಇಲ್ಲಿ ದೊಡ್ಡ ಭಕ್ತ, ಇಲ್ಲಿ ಒಂದು ಮಿರಾಕಲ್ ಆಗ್ತಾ ಇರ್ತದೆ.
ಹಾಂ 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 ಹಾಂ
ಹಾಗಾಗಿ ಇಷ್ಟು ದೊಡ್ಡ ವ್ಯವಸ್ಥೆಗಳನ್ನ ನಾವು ಯಾರ ಹತ್ರನೂ ಇಲ್ಲಿದ್ದು ಇಲ್ಲಿ ಇದು ಇದೆ ಆವೇಶ ಮಂಗಳವಾರ ಮಂಗಳವಾರ ಅಮ್ಮನ ನುಡಿ ಏನಾಗಿದೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ಯಾರ ಹತ್ರನೂ ದುಡ್ಡು ಅಂತ ಕೇಳಬಾರ್ದು, ಮತ್ತು ರಿಸೀಟ್ ಪುಸ್ತಕ ಇಟ್ಕೊಂಡು ಹೊರಗೆ ಹೋಗೋದು ಬೇಡ. ನಾನು ಪ್ರೇರಣೆ ಕೊಟ್ಟು ಇಲ್ಲಿವರೆಗೆ ಈ ಇಲ್ಲಿಗೆ ಬಾರದವರನ್ನು ತರಿಸ್ಕೊಳ್ತೇನೆ, ಕೊಡದವರ ಹತ್ರ ಕೊಡಿಸ್ತೇನೆ ಅಂತ ನೀವು ಪ್ರಚಾರ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ.
ಹಾಂ
ಅದಕ್ಕಾಗಿ ಈಗ ಏನು ಮಾಡಿದ್ದಾರೆ ಅಂತಂದ್ರೆ ಬಾಂಬೆಯಲ್ಲಿ ಅಂದ್ರೆ ಇದನ್ನೇ ನಮ್ಗೆ ಈಗ ನನ್ನ ಕಂಪನಿ ಹೆಸರು ಇಲ್ಲಿದ್ದು ಇಟ್ಟದ್ದು ಮೂವತ್ತೊಂಬತ್ತು ವರ್ಷದ ಹಿಂದೆ ಎ ವಿ ಈ ಶಿಲೆಯಲ್ಲಿ ಆಗ್ತಾ ಉಂಟು.
ಹೌದು, ಬೇರೆ. ಹಾಂ.
ಇದು ಭಕ್ತರು ಕೊಟ್ಟವರೆಲ್ಲ ಹೂವು ಹಾಕಿ ಸಮರ್ಪಣೆ ಮಾಡಲಿಕ್ಕೆ ಅಂತ. ಸ್ವಲ್ಪ ಅವ್ರ ಎತ್ತರದಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಒಳಗೆ ನಿಂತು ಮಾಡಲಿಕ್ಕೆ ಅಂತ ಮಾಡಿ.